ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಮಿತ್ರರೇ, ಬಿಸಿಲ ನಾಡು ಬಳ್ಳಾರಿ ರಾಜಕೀಯ ದಗ್ಗೆಂದಿದೆ. ದ್ವೇಷ ರಾಜಕಾರಣ ದಗದಗಿಸಿದೆ. 4 ದಶಕಗಳ ಅಲ್ಲಿನ ರಕ್ತಸಿಕ್ತ ರಾಜಕೀಯ ಮತ್ತೊಂದು ಮಗ್ಗಲು ಬದಲಿಸಿ ಎದ್ದು ಕೂತಿದೆ. ಸಿಟ್ಟಿನ ಕೈಗೆ ಬುದ್ಧಿ ಕೊಡುವ ಅಲ್ಲಿನ ಪಡ್ಡೆ ಹುಡುಗನೊಬ್ಬ ಶಾಸಕನಾಗಿ ನಡೆಸುತ್ತಾ ಬಂದ ಆಂಧ್ರ ಶೈಲಿ ಅಗೆತನದ ಆಡಳಿತ ಕರ್ನಾಟಕದ ರಾಜಕಾರಣಕ್ಕೆ ಬಿಗ್ ಟ್ವಿಸ್ಟ್ ಕೊಟ್ಟಿದೆ. ಕಾಲಚಕ್ರ ಒಂದು ಪೂರ್ತಿ ಸುತ್ತು ತಿರುಗಿ ಬಂದಿದ್ದು ಗಡಿನಾಡಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮುಳುಗು ನೀರು ತಂದಿದೆ. ಅಲ್ಲಿ ಮತ್ತೆ ಗಾಲಿರೆಡ್ಡಿಗಳ ಸಾಮ್ರಾಜ್ಯ ಸ್ಥಾಪನೆಗೆ ಅಡಿಗಲ್ಲು ಬಿದ್ದಿದೆ. 50 ವರ್ಷಗಳ ಕಾಲ ಕಾಂಗ್ರೆಸ್ ಭದ್ರಕೋಟೆಯಾಗಿದ್ದ ಬಳ್ಳಾರಿಯಲ್ಲಿ 1999ರ ನಂತರ ಕಮಲ ಅರಳಿ ನಿಂತಿತ್ತು. ಆಗ ನಡೆದ ಸಂಸತ್ ಚುನಾವಣೆಯಲ್ಲಿ ವಾಜಪೇಯಿ ಅಲೆಗೆ ಆತಂಕಗೊಂಡು ಸುರಕ್ಷಿತ ಕ್ಷೇತ್ರ ಅರಸಿ ಬಳ್ಳಾರಿಗೆ ಬಂದಿದ್ದ ಸೋನಿಯಾ ಎದುರು ಬಿಜೆಪಿ ಸುಷ್ಮಾ ಸ್ವರಾಜ್ ಅವರನ್ನು ಕಣಕ್ಕಿಳಿಸಿದಾಗ ಬಳ್ಳಾರಿಯತ್ತ ಭಾರತ ದೇಶವೇ ತಿರುಗಿ ನೋಡಿತ್ತು. ಟೈಟ್ ಫೈಟ್ ಚುನಾವಣೆ ಗೆದ್ದ ಸೋನಿಯಾ ಬಳ್ಳಾರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಉತ್ತರ ಪ್ರದೇಶದ ಅಮೇಥಿ ಸದಸ್ಯತ್ವ ಉಳಿಸಿಕೊಂಡು ಹೊರಟು ಹೋದರು. ಆನಂತರ ಕಾಂಗ್ರೆಸ್ ಭದ್ರಕೋಟೆ ಛಿದ್ರವಾಗಿ ಬಿಜೆಪಿ ಬುಧ ಬುಧನೆ ಬೆಳೆದು ನಿಂತಿತ್ತು. ಗಣಿಧೂಳು ಕರ್ನಾಟಕ ರಾಜಕೀಯ ನಕ್ಷೆಯಲ್ಲಿ ಬಳ್ಳಾರಿಗೆ ಮಹತ್ವದ ಸ್ಥಾನ ನೀಡಿತು. ಗಾಲಿರೆಡ್ಡಿ ಸಹೋದರರು ಸರ್ಕಾರವನ್ನು ರಿಮೋಟ್ ಕಂಟ್ರೋಲ್ನಲ್ಲಿ ನಿಯಂತ್ರಿಸುವ ಮಟ್ಟಕ್ಕೆ ಮೆರೆದಾಡಿದರು. ಅಷ್ಟೇ ವೇಗವಾಗಿ ನೆಲಕಚ್ಚಿದರು. ಒಂದು ದಶಕ ಕಾಲದ ರೆಡ್ಡಿಗಳ ಸಾಮ್ರಾಜ್ಯ 2013ರ ವೇಳೆಗೆ ಸಂಪೂರ್ಣ ಪತನವಾಗಿತ್ತು. ಆಗಲೂ ಪಡ್ಡೆ ಶಾಸಕನೊಬ್ಬನ ಪೊಗರು ಗಣಿ ನಾಡಿನಲ್ಲಿ ಬಿಜೆಪಿಯ ಸರ್ವನಾಶಕ್ಕೆ ನಾಂದಿ ಹಾಡಿತ್ತು. 2023ರ ಚುನಾವಣೆಯಲ್ಲಿ ಅವಿಭಜಿತ ಬಳ್ಳಾರಿ ಜಿಲ್ಲೆಯನ್ನು ಕಾಂಗ್ರೆಸ್ ಮರುವಶ ಮಾಡಿಕೊಂಡಿತ್ತು. ಈಗ ಇನ್ನೊಬ್ಬ ಪಡ್ಡೆ ಹುಡುಗನ ಅಧಿಕಾರದ ಅಮಲು ಮತ್ತೆ ಅಲ್ಲಿ ಬಿಜೆಪಿ ಮೈಲೇಜ್ ಪಡೆದುಕೊಳ್ಳುವಂತೆ ಮಾಡಿದೆ. ಒಡೆದಿದ್ದ ಗಾಲಿರೆಡ್ಡಿ ಕುಟುಂಬವನ್ನು ಒಂದು ಮಾಡಿದೆ. ದೂರವಾಗಿದ್ದ ಶ್ರೀರಾಮುಲು ಜನಾರ್ದನ ರೆಡ್ಡಿ ಬಾಂಧವ್ಯವನ್ನು ಭದ್ರಪಡಿಸಿದೆ. ಬಳ್ಳಾರಿಯ ಭರತ್ ರೆಡ್ಡಿ ಬ್ಯಾನರ್ ಗಲಭೆ ಬಿಸಿಲ ನಾಡಿನಲ್ಲಿ ಮತ್ತೆ ಬಿಜೆಪಿಗೆ ಮರುಜೀವ ನೀಡುವುದು ಖಚಿತ ಎಂದೇ ಹೇಳಲಾಗುತ್ತಿದೆ. ಈ ಎಲ್ಲ ಬೆಳವಣಿಗೆ ಬಳ್ಳಾರಿಯ ರಕ್ತಸಿಕ್ತ ರಾಜಕೀಯ ಇತಿಹಾಸದ ಪುಟಗಳನ್ನು ಮತ್ತೆ ತೆರೆದು ನೋಡುವಂತೆ ಮಾಡಿದೆ. ಗಾಲಿರೆಡ್ಡಿಗಳ ಹೊಸ ರಾಜಕೀಯ ಅಧ್ಯಾಯದತ್ತ ಕಣ್ಣು ನೆಡುವಂತೆ ಮಾಡಿದೆ. ಏನು ಬಳ್ಳಾರಿಯ ರಕ್ತ ಚರಿತ್ರೆ? ಏನು ರೆಡ್ಡಿ ವರ್ಸಸ್ ರೆಡ್ಡಿ, ನಾಯ್ಡು ವರ್ಸಸ್ ರೆಡ್ಡಿಗಳ ಆಂಧ್ರ ಸ್ಟೈಲ್ ರಾಜಕೀಯ ಹಿನ್ನೆಲೆ? ಇಷ್ಟಕ್ಕೂ ಮೊನ್ನೆ ನಡೆದ ಫೈರಿಂಗ್ Gali Janardhan Reddy ಅವರನ್ನು ಮುಗಿಸುವ ಪ್ರಯತ್ನವಾಗಿತ್ತು ಎಂಬುದು ನಿಜವಾ? ಪಡ್ಡೆ MLAಗಳಿಬ್ಬರು ರಾಜ್ಯ ರಾಜಕೀಯದಲ್ಲಿ ಭಯಭೀತ ವಾತಾವರಣ ಸೃಷ್ಟಿಸಿ ತಮ್ಮ ಪಕ್ಷಗಳಿಗೆ ಮುಳುಗು ನೀರು ತಂದಿದ್ದು ಹೇಗೆ? ಸರ್ಕಾರಗಳೇ ಮಕಾಡೆ ಮಲಗಿದ್ದು ಹೇಗೆ? ಎಲ್ಲವನ್ನೂ ವಿಸ್ತೃತವಾಗಿ ತಿಳಿಯೋಣ ಬನ್ನಿ.
ಗೆಳೆಯರೇ, ಇವತ್ತಿನ ಬಳ್ಳಾರಿಯ ರಾಜಕೀಯ ಗಲಭೆ, ಅಲ್ಲಿನ ಸೇಡಿನ ರಾಜಕಾರಣ, ಧನವಂತ ದನಿಗಳ ಅಧಿಕಾರದಾಟ ಅರ್ಥವಾಗಬೇಕೆಂದರೆ ಇತಿಹಾಸದತ್ತ ಹಿಂದಿರುಗಿ ನೋಡಲೇಬೇಕು. ದಶಕಗಳ ರಾಜಕೀಯ ಚರಿತ್ರೆಯನ್ನು ತಿಳಿಯಲೇಬೇಕು. ಈ ರಾಜಕಾರಣ 1957ರಿಂದ ಆರಂಭವಾಗುತ್ತದೆ. ಮುಂಡ್ಲೂರು ಫ್ಯಾಮಿಲಿ ಆಡಳಿತದ ದಿನಗಳಿಗೆ ತಲುಪುತ್ತದೆ. ಮುಂಡ್ಲೂರು ಗಂಗಪ್ಪ ಆಗ ಪಕ್ಷೇತರರಾಗಿ ಶಾಸಕರಾಗಿದ್ದರು. ಕಾಂಗ್ರೆಸ್ ಪಕ್ಷಕ್ಕೆ ಭದ್ರ ನೆಲೆಯಾಗಿದ್ದ ಬಳ್ಳಾರಿಯನ್ನು ಕಮ್ಮ ಜನಾಂಗದ ಈ ಕುಟುಂಬದವರು ಅಕ್ಷರಶಃ ರೂಲ್ ಮಾಡುತ್ತಿದ್ದರು. ತೇಟು ಆಂಧ್ರ ಪ್ರದೇಶದ ವಾತಾವರಣದಂತೆ ಇಲ್ಲಿ ರೆಡ್ಡಿ ನಾಯ್ಡುಗಳ ನಡುವೆ ಸಂಘರ್ಷ, ಫ್ಯಾಕ್ಷನಿಸಂ, ನಕ್ಸಲರ ಚಟುವಟಿಕೆ ಎಲ್ಲವೂ ಇತ್ತು. ಮುಂದೆ ಮುಂಡ್ಲೂರು ಸೀನಪ್ಪ, ಮುಂಡ್ಲೂರು ಕುಮಾರಸ್ವಾಮಿ, ಮುಂಡ್ಲೂರು ದಿವಾಕರ್ ಬಾಬು ಬಳ್ಳಾರಿ ಮೇಲೆ ರಾಜಕೀಯ ಹಿಡಿತ ಬಿಗಿಗೊಳಿಸಿದರು. 1994ರಲ್ಲಿ ಶಾಸಕರಾಗಿದ್ದ ದಿವಾಕರ್ ಬಾಬು 1999ರ ವೇಳೆಗೆ ಎಸ್.ಎಂ. ಕೃಷ್ಣ ಸರ್ಕಾರದಲ್ಲಿ ಸಚಿವರಾಗುವ ಮೂಲಕ ಜಿಲ್ಲೆಯ ರಾಜಕಾರಣದ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಿದ್ದರು. ಮುಂಡ್ಲೂರು ಫ್ಯಾಮಿಲಿಗೆ ಎದುರೇ ಇಲ್ಲ ಎನ್ನುವ ಕಾಲಘಟ್ಟದಲ್ಲಿ ಈಗಿನ ಬಿಜೆಪಿ ನಾಯಕ ಬಿ ಶ್ರೀರಾಮುಲು ಅವರ ಸೋದರ ಮಾವ ಕೌನ್ಸಿಲರ್ ರೈಲ್ವೆ ಬಾಬು ಹತ್ಯೆಯಾಯಿತು. ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದ ವಾಲ್ಮೀಕಿ ಸಮುದಾಯದ ರೈಲ್ವೆ ಬಾಬು ಮತ್ತು ಬಿ ಶ್ರೀರಾಮುಲು ಮುಂಡ್ಲೂರು ರಾಜಕೀಯ ಗರಡಿಯಲ್ಲೇ ಬೆಳೆದವರಾಗಿದ್ದರು. ತಳ ಸಮುದಾಯದವರ ಕೈಗೆ ಉನ್ಮಾದದ ಮಾರಕಾಸ್ತ್ರ ಕೊಟ್ಟು ದಣಿಗಳು ಬೇಳೆ ಬೇಯಿಸಿಕೊಳ್ಳುತ್ತಿದ್ದ ಆ ದಿನಗಳಲ್ಲಿ ಮುಂಡ್ಲೂರು ಕುಟುಂಬದ ಪರ ಇದ್ದ ಕಾರಣಕ್ಕೆ ಎದುರಿನ ರೆಡ್ಡಿಗಳು ರೈಲ್ವೆ ಬಾಬು ಹತ್ಯೆಗೆ ಫೈನಾನ್ಸ್ ಮಾಡಿದರು ಎಂಬ ಮಾತು ಆಗ ಕೇಳಿಬಂದಿತ್ತು. ಶ್ರೀರಾಮುಲು ಅವರ ಹತ್ಯೆಗೂ ಅನೇಕ ಸಲ ಪ್ರಯತ್ನಿಸಲಾಗಿತ್ತು. ಆತ ಬದುಕಿ ಬೆಳೆದು ಬಂದಿದ್ದೇ ಪವಾಡ ಎಂದು ಕೂಡ ಜನ ಮಾತನಾಡಿಕೊಳ್ಳುತ್ತಾರೆ. ಸೋದರ ಮಾವನ ಹತ್ಯೆ ನಂತರ ತಮ್ಮ ಮಾರ್ಗದರ್ಶಕರಾಗಿದ್ದ ದಿವಾಕರ್ ಬಾಬು ಅವರಿಗೆ ಸೆಡ್ಡು ಹೊಡೆದು ಮುಂಡೂರು ಕುಟುಂಬದ ಗರಡಿಯಿಂದ ಹೊರಬಿದ್ದ ಬಿಜಿ ಶ್ರೀರಾಮುಲು ಬಿಜೆಪಿ ಸೇರಿಬಿಟ್ಟರು. ಆಗಿನ ಸಂಸದೆಯಾಗಿದ್ದ ಬಸವರಾಜೇಶ್ವರಿ ಅವರ ಆಶೀರ್ವಾದ ಪಡೆದಿದ್ದ ಶ್ರೀರಾಮುಲು ಬಾಲ್ಯದ ಗೆಳೆಯ Gali Janardhan Reddy ಕುಟುಂಬಕ್ಕೆ ಹತ್ತಿರದವರಾಗಿ ಬಿಟ್ಟರು. ಬಳ್ಳಾರಿಯ ದೇವಿನಗರದ 2ನೇ ಕ್ರಾಸ್ನಲ್ಲಿದ್ದ ರೈಲ್ವೆ ಡಿ ಗ್ರೂಪ್ ನೌಕರ ಬಿ ತಿಮ್ಮಪ್ಪನವರ 7ನೇ ಮಗ ಬಿ ಶ್ರೀರಾಮುಲು, ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದ ಚಂಗಾರೆಡ್ಡಿ ಅವರ ಮೂವರು ಪುತ್ರರ ಪೈಕಿ ಚುರುಕು ಸ್ವಭಾವದವರಾಗಿದ್ದ ಜೆ ಜನಾರ್ದನ ರೆಡ್ಡಿ ಇಬ್ಬರೂ ಕೈಜೋಡಿಸಿಬಿಟ್ಟರು. ಎನೋಬಲ್ ಇಂಡಿಯಾ ಎಂಬ ಹಣಕಾಸು ಸಂಸ್ಥೆ ನಡೆಸುತ್ತಿದ್ದ ಜನಾರ್ದನ ರೆಡ್ಡಿಗೆ ಬಳ್ಳಾರಿಯ ಪ್ರಬಲ ಶಕ್ತಿಯಾಗಿರುವ ವಾಲ್ಮೀಕಿ ಸಮುದಾಯದ ಶ್ರೀರಾಮುಲು ಒಂದು ಅಸ್ತ್ರವಾಗಿ ಕೈಗೆ ಸಿಕ್ಕಿದ್ದರು. ಶ್ರೀರಾಮುಲು ಅವರನ್ನು ರಾಜಕೀಯವಾಗಿ ಮುಂದೆ ಬಿಟ್ಟುಕೊಂಡು ತಾವು ವ್ಯಾಪಾರ ವ್ಯವಹಾರ ನಡೆಸುತ್ತಿದ್ದ ಗಾಲಿ ಕುಟುಂಬ ಸುಷ್ಮಾ ಸ್ವರಾಜ್ ಅವರ ಬಳ್ಳಾರಿ ಎಂಟ್ರಿ ವೇಳೆ ಪೂರ್ಣವಾಗಿ ರಾಜಕೀಯಕ್ಕೆ ಧುಮುಕಿತು. ಓಬಳಾಪುರ ಮೈನಿಂಗ್ ಕಂಪನಿಯನ್ನು ಲೀಸ್ಗೆ ಪಡೆದು ಗಣಿಗಾರಿಕೆಯನ್ನೂ ಮಾಡುತ್ತಿದ್ದ ಜನಾರ್ದನ ರೆಡ್ಡಿ ಪಾಲಿಗೆ ಸುಷ್ಮಾ ಸ್ವರಾಜ್ ಆಗಮನ ಭಾಗ್ಯದ ಬಾಗಿಲನ್ನೇ ತೆರೆಯಿತು. 1999ರ ಸಂಸತ್ ಚುನಾವಣೆಯಲ್ಲಿ ಸೋನಿಯಾ ಎದುರು ಸೋತರೂ ರೆಡ್ಡಿಗಳೊಂದಿಗೆ ಭಾವನಾತ್ಮಕ ಸಂಬಂಧ ಬೆಳೆಸಿಕೊಂಡ ಸುಷ್ಮಾ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಳ್ಳಾರಿಗೆ ಬರತೊಡಗಿದರು.
ಇದೇ ಕಾಲಕ್ಕೆ ಸರಿಯಾಗಿ ದೂರದ ಚೀನಾ ದೇಶದಲ್ಲಿ 2008ರ ಒಲಿಂಪಿಕ್ಗೆ ಸಿದ್ಧತೆಗಳು ಆರಂಭವಾಗಿ ಕಬ್ಬಿಣದ ಅದಿರಿನ ಬೆಲೆ ಏಕಾಏಕಿ ಗಗನಮುಖಿಯಾಯಿತು. ಬಳ್ಳಾರಿಯ ಅದಿರಿಗೆ ಭರ್ಜರಿ ಬೆಲೆ ಬಂತು. ಅಲ್ಲಿಂದ ಬಿಸಿಲ ನಾಡಿನ ರಾಜಕೀಯ ಚಿತ್ರಣವೇ ಬದಲಾಗಿ ಹೋಯಿತು. ರಾತ್ರೋರಾತ್ರಿ ಗಾಲಿರೆಡ್ಡಿಗಳು ಕುಬೇರರಾಗಿ ಹೋದರು. ಸರ್ಕಾರಗಳನ್ನೇ ಅಲುಗಾಡಿಸುವಷ್ಟರ ಮಟ್ಟಿಗೆ ಬೆಳೆದು ನಿಂತು ಬಿಟ್ಟರು. ಸ್ನೇಹಿತರೆ, ಈ ಜನಾರ್ದನ್ ರೆಡ್ಡಿ ಮತ್ತು ಬಿ ಶ್ರೀರಾಮುಲು ಇದ್ದಾರಲ್ಲ, ಇವರಿಬ್ಬರು ಶಾಸಕ ನಾರಾ ಭರತ್ ರೆಡ್ಡಿ ಕುಟುಂಬ ಮತ್ತು ಮುಂಡ್ಲೂರು ಫ್ಯಾಮಿಲಿ ವಿರುದ್ಧ ನಿರಂತರ ಹೋರಾಟ ಮಾಡುತ್ತಲೇ ಬೆಳೆದವರು. ಆದರೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ 1999ರ ವೇಳೆಗೆ ಭರತ್ ರೆಡ್ಡಿ ತಂದೆ ಸೂರ್ಯನಾರಾಯಣ ರೆಡ್ಡಿ ಹಾಗೂ ಗಾಲಿರೆಡ್ಡಿಗಳು ಒಂದಾಗಿ ಮುಂಡ್ಲೂರು ಕುಟುಂಬದ ವಿರುದ್ಧ ರಾಜಕೀಯ ಸಮರ ನಡೆಸಿದರು. ಬಿಜೆಪಿ ಪಕ್ಷದಲ್ಲಿದ್ದ ಇವರೆಲ್ಲರೂ ಮುಂಡ್ಲೂರು ದಿವಾಕರ್ ಬಾಬು ವಿರುದ್ಧ ತೊಡೆ ತಟ್ಟಿದರು. ಬಿಜೆಪಿ ಬಳ್ಳಾರಿ ಜಿಲ್ಲಾಧ್ಯಕ್ಷರಾಗಿದ್ದ ಸೂರ್ಯನಾರಾಯಣ ರೆಡ್ಡಿ 1999ರ ವಿಧಾನಸಭಾ ಚುನಾವಣೆಯಲ್ಲಿ ಕುರುಗೋಡು ಕ್ಷೇತ್ರದಿಂದ ಸ್ಪರ್ಧಿಸಿದರೆ ರೆಡ್ಡಿಗಳು ಶ್ರೀರಾಮುಲು ಅವರನ್ನು ಬಳ್ಳಾರಿ ನಗರದಿಂದ ಕಣಕ್ಕಿಳಿಸಿದ್ದರು. ಆ ಚುನಾವಣೆಯಲ್ಲಿ ದಿವಾಕರ್ ಬಾಬು ಎದುರು ರಾಮುಲು ಸೋತರೆ ಅಲ್ಲಂ ವೀರಭದ್ರಪ್ಪ ಎದುರು ಸೂರ್ಯನಾರಾಯಣ ರೆಡ್ಡಿ ಮುಖಭಂಗ ಅನುಭವಿಸಿದ್ದರು. ಮುಂಡ್ಲೂರು ಕುಟುಂಬ ಬಳ್ಳಾರಿ ರಾಜಕಾರಣವನ್ನು ಕಬ್ಜಾ ಮಾಡಿಕೊಂಡಿತ್ತು. ರೆಡ್ಡಿ ರಾಮುಲು ಅವರೊಂದಿಗೆ ವೈಮನಸ್ಸು ಏರ್ಪಟ್ಟು 2004ರ ವೇಳೆಗೆ ಜೆಡಿಎಸ್ ಸೇರಿದ ಸೂರ್ಯನಾರಾಯಣ ರೆಡ್ಡಿ ಅದೇ ಕುರುಗೋಡು ವಿಧಾನಸಭಾ ಕ್ಷೇತ್ರದಿಂದ ಗೆದ್ದು ಮೊದಲ ಬಾರಿಗೆ ಶಾಸಕರಾದರು. ಬಿಜೆಪಿ ಜೆಡಿಎಸ್ ಮೈತ್ರಿ ಏರ್ಪಟ್ಟು ಕುಮಾರಸ್ವಾಮಿ ಮುಖ್ಯಮಂತ್ರಿಯಾದಾಗ ಈ ಸೂರ್ಯನಾರಾಯಣ ರೆಡ್ಡಿ HDK ರಾಜಕೀಯ ಕಾರ್ಯದರ್ಶಿ. ಈ ಹಂತದಲ್ಲಿ ರೆಡ್ಡಿ ವರ್ಸಸ್ ರೆಡ್ಡಿ ಕದನ ಮೇರೆ ಮೀರಿತ್ತು. HDK ವಿರುದ್ಧ ಗಣಿಲಂಚ ಆರೋಪ ಮಾಡಿದ ಜನಾರ್ದನ ರೆಡ್ಡಿ ವಿರುದ್ಧ ಸೂರ್ಯನಾರಾಯಣ ರೆಡ್ಡಿ ಕೆಂಡ ಕಾರುತ್ತಾ ಬಳ್ಳಾರಿ ಉದ್ವಿಗ್ನಗೊಂಡಿತ್ತು. ಮೈತ್ರಿ ಪಕ್ಷಗಳ ನಡುವೆಯೇ ದ್ವೇಷಾಗ್ನಿ ಬಗ್ಗೆಂದಿತ್ತು. ಯಾವಾಗ 2008ರಲ್ಲಿ ಬಿಜೆಪಿ 110 ಸ್ಥಾನ ಗಳಿಸಿ ಆಪರೇಷನ್ ಕಮಲದ ಮೂಲಕ ಯಡಿಯೂರಪ್ಪ ಸರ್ಕಾರ ತರಲು ಗಾಲಿರೆಡ್ಡಿಗಳು ಕಾರಣಕರ್ತರಾದರೋ ಇಡೀ ಸರ್ಕಾರವೇ ಇವರ ತಾಳಕ್ಕೆ ಕುಣಿಯುವಂತಾಯಿತು. ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಬಿ ಶ್ರೀರಾಮುಲು ಮೂವರು ಮಂತ್ರಿಗಳಾದರು. ದೊಡ್ಡ ರಾಜಕೀಯ ಶಕ್ತಿಯಾಗಿ ಬೆಳೆದು ಬಿಟ್ಟರು. ಸೂರ್ಯನಾರಾಯಣ ರೆಡ್ಡಿ ಮನೆಯಿಂದ ಹೊರಗೆ ಬರದಂತಾಯಿತು. ಬಲಾಢ್ಯರಾದ ಗಾಲಿರೆಡ್ಡಿಗಳು ಸೂರ್ಯನಾರಾಯಣ ರೆಡ್ಡಿ ಕುಟುಂಬಕ್ಕೆ ಆಗ ರಾಜಕೀಯವಾಗಿ ಆರ್ಥಿಕವಾಗಿ ಬಲವಾದ ಹೊಡೆತಗಳನ್ನು ಕೊಟ್ಟರು. ಇದು ಸೇಡಿಗೆ ತಿರುಗಿಕೊಂಡಿತು ಎನ್ನಲಾಗುತ್ತದೆ. ಮತ್ತೊಂದು ಕಡೆ ರಾಜ್ಯ ರಾಜಕೀಯದ ಮೇಲೆ ಹಿಡಿತ ಸಾಧಿಸಿದ್ದ ಗಾಲಿರೆಡ್ಡಿಗಳ ಆಟಾಟೋಪ ಮೇರೆ ಮೀರಿತು. ಗಣಿ ಹಗರಣ ಬಗ್ಗನೆ ಬಾಯಿ ತೆರೆದುಕೊಂಡಿತು. ಈ ಸಂದರ್ಭದಲ್ಲೇ ತುಂಬಿದ ವಿಧಾನಸಭೆಯಲ್ಲಿ ಶ್ರೀರಾಮುಲು ಬಾಮೈದ ಕಂಪ್ಲಿ ಶಾಸಕ ಸುರೇಶ್ ಬಾಬು ರೆಡ್ಡಿಗಳ ಪರ ನಿಂತು ಸಿದ್ದರಾಮಯ್ಯ ವಿರುದ್ಧ ತೊಡೆ ತಟ್ಟಿಬಿಟ್ಟ.
ಅತ್ಯಂತ ಕಿರಿಯ ವಯಸ್ಸಿಗೆ ಶಾಸಕನಾಗಿದ್ದ ಆತ ಅಸೆಂಬ್ಲಿಯನ್ನೇ ಕುಸ್ತಿ ಅಖಾಡವನ್ನಾಗಿ ಮಾಡಿಕೊಂಡು ಕಾಂಗ್ರೆಸ್ ಶಾಸಕರ ಮೇಲೆ ಹಲ್ಲೆಗೆ ಮುಂದಾಗಿಬಿಟ್ಟ. ಅಧಿಕಾರದ ಮದ ತುಂಬಿದ್ದ ಎಳಸು ವಯಸ್ಸಿನ ಆತ ದಮ್ಮಿದ್ದರೆ ಬಳ್ಳಾರಿಗೆ ಬನ್ನಿ, ನೋಡಿಕೊಳ್ಳುತ್ತೇವೆ ಎಂದು ಪ್ರತಿಪಕ್ಷ ನಾಯಕನಿಗೆ ಧಮಕಿ ಹಾಕಿಬಿಟ್ಟ. ಭುಜ ತಟ್ಟಿದ ಸಿದ್ದರಾಮಯ್ಯ ಬಳ್ಳಾರಿಗೆ ಬರುತ್ತೇವೆ, ಏನು ಮಾಡುತ್ತೀರೋ ನೋಡುತ್ತೇವೆ ಎಂದು ಅಬ್ಬರಿಸಿ ಪಾದಯಾತ್ರೆ ಘೋಷಿಸಿಬಿಟ್ಟರು. ಅಲ್ಲಿ ಬೃಹತ್ ರ್ಯಾಲಿ ನಡೆಸಿ ಗಾಲಿರೆಡ್ಡಿಗಳು ಕಟ್ಟಿಕೊಂಡಿದ್ದ ಕೋಟೆಯನ್ನು ಛಿದ್ರಗೊಳಿಸಿಬಿಟ್ಟರು. 2013ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾದರು. ಪಡ್ಡೆ MLAಯೊಬ್ಬನ ಪೊಗರಿನ ಮಾತು ಬಳ್ಳಾರಿ ರಾಜಕಾರಣವನ್ನು ಮಾತ್ರವಲ್ಲ, ರಾಜ್ಯ ರಾಜಕೀಯವನ್ನೇ ಬದಲಿಸಿ ಹಾಕಿತು. ಮುಂದೆ ಜನಾರ್ದನ ರೆಡ್ಡಿ ಜೈಲಿಗೆ ಹೋಗುವ ಮೂಲಕ ಅವರ ಕೋಟೆ ಸಂಪೂರ್ಣ ಕುಸಿದು ಬಿತ್ತು. ಈಗ ಮತ್ತೆ ಕಾಲಚಕ್ರ ತಿರುಗಿ ಬಂದಿದೆ. ಕಾಂಗ್ರೆಸ್ ಪಕ್ಷದ ಪಡ್ಡೆ MLA Bharat ರೆಡ್ಡಿಯ ಅಂಧ ದರ್ಬಾರ್ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಲಿ ಮುಳುಗು ನೀರು ತಂದಿದೆ.
ಭರತ್ ರೆಡ್ಡಿ, ಭರತ್ ರೆಡ್ಡಿ.
ಗಡಿಭಾಗವನ್ನ ಇವನು ಮಾತಾಡ್ತಾನೆ.
ಮಾತು
ಮಾನ್ಯ ಸಭಾಧ್ಯಕ್ಷ, ಮಾನ್ಯ
ಆಯ್ತು. ಆಯ್ತು, ಆ ರೀತಿ ಮಾತಾಡಬೇಡಿ.
ನಿನ್ನ ಕಂಡು ನಿನ್ನ ಕಂಡು ಎಲೆಕ್ಷನ್ ಮಾಡಿ ಬಂದಿರೋದು ನಾನು.
ಆ ರೀತಿ ಮಾತಾಡ ಆಯ್ತು, ಆ ರೀತಿ ನೀವು ಮಾತಾಡಬೇಡಿ.
ಇನ್ನೇನ್ ಮಾತಾಡ್ತಿ?
ಒಂದ್ ನಿಮಿಷ ನಾಗೇಂದ್ರ, ಇಲ್ಲಿ ಕುತ್ಕೊಳ್ಳಿ ಒಂದ್ ಸೆಕೆಂಡ್.
ಈಗ ನಿಮ್ಮ ಬೆಳ್ಳಾರಿಯ
ಅಲ್ಲಲ್ಲ, ಗಡಿ ಭಾಗದ ವಿಚಾರದಲ್ಲಿ,
ಮಾತಾಡಿ ಮೂಡಯ್ಯ, ನೀನ್ ಏನ್ ಮಾಡಿದಿ ನಿಂದೆಲ್ಲ ಪ್ರತಿಯೊಂದು
ಪರ್ಸನಲ್ ವಿಚಾರ ಬೇಡ ಭರತ್.
ಸನ್ಮಾನ್ಯ ರೆವಿನ್ಯೂ
ಬಿಚ್ಚಿಡ್ತೀನಿ ಇದೇ ಸದನದಲ್ಲಿ.
ಭರತ್ ರೆಡ್ಡಿ.
ಮಂತ್ರಿಗಳು ನಿನ್ನೆ ಅವರು ಉತ್ತರ ಕೊಟ್ಟಿದ್ದಾರೆ.
ಇನ್ನ ಬಹಳಷ್ಟು ನಿನ್ ಬಗ್ಗೆ ಗೊತ್ತಿಲ್ಲ. ನೀನ್ ಯಾರಿಗೆ ಹೆಂಗೆ ಮೋಸ ಮಾಡಿದಿ ಎಲ್ಲ ಬಿಚ್ಚಿಡ್ತೀನಿ.
Survey General of India ಸರ್ವೆ ಮಾಡಿದ್ದಾರೆ.
ಪ್ರತಿ ಒಂದು ಇದೆ ನನ್ನ ಹತ್ರ ನಿನ್ನ
ಸರ್ವೆ ಜನರಲ್ ಆಫ್
ಈಗ
ಡಾಕ್ಯುಮೆಂಟ್.
ಇಂಡಿಯಾ ಸರ್ವೆ ಮಾಡಿದ್ದಾರೆ.
ನೋಡಿ, ಅದೇ ವಿಚಾರ ಬೇಡ ಭರತ್.
20 ವರ್ಷ ಹೊರಗಡೆ ತಗೊಂಡ್ ಬಂದಿಲ್ಲ ಅಲ್ಲಿ. 20 ವರ್ಷ ಅವನ ಅಪ್ಪ ಹೊರಗಡೆ ಬಂದಿಲ್ಲ ಅವನು.
ಆಯ್ತು,
ನಾನು ಜಿಲ್ಲೆಯಿಂದ ಹೊರಗಡೆ ಇದ್ರು ಕೂಡ ಅವನ್ ಕೈ ಕಟ್ಕೊಂಡು ಒಳಗಡೆ ಕುಂತಿದ್ದಾನೆ ಅವನ ಅಪ್ಪ.
ನೀವು ಪರ್ಸನಲ್ ಯಾಕೆ ಮಾತಾಡ್ತೀರಿ ಇಲ್ಲಿ ವಿಚಾರಗಳು?
ಅವನೇನ್ ಮಾತಾಡ್ತಾ ಇರೋದು? ಅಲ್ಲ, ವಯಸ್ಸು ಕೂಡ ಅಧ್ಯಕ್ಷರು ನೀವು ಕಂಟ್ರೋಲ್ ಮಾಡಬೇಕು.
ಭರತ್.
ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಇರುವಂತ ವಿಚಾರಗಳು.
ಮಿತ್ರರೇ, ನಾವು ಈಗ ತೋರಿಸಿದ ವಿಡಿಯೋವನ್ನು ನೋಡಿದಿರಲ್ಲ. ನಾರಾ ಭರತ್ ರೆಡ್ಡಿ ಶಾಸಕರಾದ ದಿನದಿಂದಲೇ ಜನಾರ್ದನ ರೆಡ್ಡಿ ಮತ್ತು ಆತನ ನಡುವೆ ದ್ವೇಷ ದಗದಗಿಸುತ್ತಿತ್ತು ಎನ್ನಲು ಈ ದೃಶ್ಯಗಳೇ ಸಾಕ್ಷಿ. ಇಡೀ ರಾಜ್ಯ ನೋಡುವ ವಿಧಾನಸಭೆಯಲ್ಲೇ ಇವರಿಬ್ಬರು ಈ ಮಟ್ಟಕ್ಕೆ ಏಕವಚನ ಬಳಸಿಕೊಂಡು ಕಿತ್ತಾಡುತ್ತಾರೆಂದರೆ ಬಳ್ಳಾರಿಯಲ್ಲಿ ಇವರ ನಡುವಿನ ದ್ವೇಷ ಹೇಗಿತ್ತು ನೀವೇ ಊಹಿಸಿಕೊಳ್ಳಿ. ತನ್ನ ತಂದೆ ಮತ್ತು ಕುಟುಂಬವನ್ನು ಮಟ್ಟ ಹಾಕಲು ಜನಾರ್ದನ ರೆಡ್ಡಿ ಅಧಿಕಾರದಲ್ಲಿದ್ದಾಗ ಮಾಡಿದ್ದ ಎಲ್ಲ ಕೃತ್ಯಗಳನ್ನು ಕಣ್ಣಾರೆ ಕಂಡಿದ್ದ ಮತ್ತು ತಂದೆ ಸೂರ್ಯನಾರಾಯಣ ರೆಡ್ಡಿ, ಚಿಕ್ಕಪ್ಪ ಪ್ರತಾಪ್ ರೆಡ್ಡಿಯಿಂದ ಕೇಳಿ ತಿಳಿದಿದ್ದ ಭರತ್ ರೆಡ್ಡಿ ಗಾಲಿರೆಡ್ಡಿ ಬಗ್ಗೆ ಅಪಾರ ಸೇಡನ್ನು ಎದೆಯಲ್ಲಿಟ್ಟುಕೊಂಡು ಕಾಲ ಕಾಯುತ್ತಿದ್ದರು. 2023ರ ಚುನಾವಣೆಯಲ್ಲಿ ಮುಂಡ್ಲೂರು ಕುಟುಂಬವನ್ನು ಬದಿಗಿಟ್ಟು ಕಾಂಗ್ರೆಸ್ ಇವರಿಗೆ ಟಿಕೆಟ್ ನೀಡಿತು. ಗೆದ್ದ ದಿನದಿಂದಲೇ ಸೂರ್ಯನಾರಾಯಣ ರೆಡ್ಡಿ ಕುಟುಂಬ ಜನಾರ್ದನ ರೆಡ್ಡಿ ವಿರುದ್ಧ ಆರ್ಭಟಿಸತೊಡಗಿತು. ಜನಾರ್ದನ ರೆಡ್ಡಿಯು ಭರತ್ ರೆಡ್ಡಿ ಮತ್ತು ಸೂರ್ಯನಾರಾಯಣ ರೆಡ್ಡಿ ಹಿನ್ನೆಲೆ ಪ್ರಸ್ತಾಪಿಸಿ ಪ್ರಚೋದಿಸುತ್ತಿದ್ದರು. ಕೋರ್ಟ್ ಆದೇಶದ ಮೇರೆಗೆ ಬಳ್ಳಾರಿಯಿಂದ ಹೊರಗಿದ್ದ ಗಾಲಿರೆಡ್ಡಿ ಯಾವಾಗ ನಗರಕ್ಕೆ ಕಾಲಿಟ್ಟರೋ ಈ ದ್ವೇಷ ಹೆಚ್ಚುತ್ತಲೇ ಹೋಯಿತು.
ಜನಾರ್ದನ ರೆಡ್ಡಿ ಬಳ್ಳಾರಿ ಪ್ರವೇಶದಿಂದ ಅಭದ್ರತೆಗೆ ಬಿದ್ದರೋ, ಮುಂದಿನ ಚುನಾವಣೆ ಗೆಲ್ಲುವುದು ಕಷ್ಟ ಅನಿಸಿತೋ, ಭರತ್ ರೆಡ್ಡಿ ಕಡೆಯವರು ಗಾಲಿರೆಡ್ಡಿ ಬೆಂಬಲಿಗರನ್ನು ತಡವಿಕೊಳ್ಳುವುದು, ಟಾರ್ಗೆಟ್ ಮಾಡುವುದು ಆರಂಭಿಸಿದರು. ಸಾವಿರಾರು ಯುವಕರ ಪಡೆ ಕಟ್ಟಿಕೊಂಡಿರುವ ಭರತ್ ರೆಡ್ಡಿ ಬಲಾಢ್ಯನಾಗುತ್ತಿದ್ದಾನೆ ಎಂದರಿತ ಜನಾರ್ದನ ರೆಡ್ಡಿ ಕಡೆಯವರು ಕೂಡ ಕೌಂಟರ್ ಕೊಡತೊಡಗಿದರು. ಸಣ್ಣಪುಟ್ಟ ತಿಕ್ಕಾಟ, ಸಂಘರ್ಷಗಳು ಗಣೇಶೋತ್ಸವದ ಸಮಯದಿಂದಲೇ ನಡೆಯುತ್ತಿದ್ದವು. ದೂರವಾಗಿದ್ದ ಗಾಲಿರೆಡ್ಡಿ ಮತ್ತು ಶ್ರೀರಾಮುಲು ಒಂದಾದ ನಂತರ ವಾಲ್ಮೀಕಿ ಸಮುದಾಯದ ಮತ ಬ್ಯಾಂಕ್ ಗಟ್ಟಿಗೊಂಡರೆ ಮಾತ್ರ ಮುಂದೆ ನನಗೆ ಉಳಿಗಾಲ ಎಂಬ ಯೋಚನೆ ಭರತ್ ರೆಡ್ಡಿ ತಲೆಯಲ್ಲಿ ಬಂದುಬಿಟ್ಟಿತು. ಅದಕ್ಕಾಗಿಯೇ ಬೃಹತ್ ವಾಲ್ಮೀಕಿ ಪುತ್ಥಳಿ ಸ್ಥಾಪಿಸಿ ವಾಲ್ಮೀಕಿ ಸಮುದಾಯವನ್ನು ಓಲೈಸಲು ಆತ ಹೊರಟು ಬಿಟ್ಟ. ಇಡೀ ನಗರವನ್ನು ಕಟೌಟ್ ಕೋಟೆಯನ್ನಾಗಿಸಿ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಆಯೋಜಿಸಲಾಯಿತು. ಇದರ ಬ್ಯಾನರ್ ಅನ್ನು ಜನಾರ್ದನ್ ರೆಡ್ಡಿ ಮನೆ ಮುಂದೆಯೂ ತಂದು ಹಾಕಲಾಯಿತು. ಬೆಳ್ಳಂಬೆಳಗ್ಗೆ ಈ ಬ್ಯಾನರ್ ಕಂಡ ಜನಾರ್ದನ್ ರೆಡ್ಡಿ ನಖಶಿಖ ಉರಿದುಕೊಂಡು ಅದನ್ನು ಕಿತ್ತು ಹಾಕಿಸಿ ಗಂಗಾವತಿಯತ್ತ ಹೋಗಿದ್ದಾರೆ. ಈ ವಿಚಾರ ಭರತ್ ರೆಡ್ಡಿ ಬಂಟರಿಗೆ ತಿಳಿಯುತ್ತಲೇ ವಾತಾವರಣ ಬಿಸಿಯೇರಿದೆ. ಖಾಸಗಿ ಗನ್ಮನ್ಗಳು ಮತ್ತು ನೂರಾರು ಬೆಂಬಲಿಗರೊಂದಿಗೆ ಗಾಲಿರೆಡ್ಡಿ ಮನೆ ಬಳಿಗೆ ಬಂದ ಭರತ್ ರೆಡ್ಡಿ ಬಲಗೈ ಬಂಟ ಸತೀಶ್ ರೆಡ್ಡಿ ಎಂಬಾತ ಬ್ಯಾನರ್ ಕಟ್ಟಿಸಲು ಮುಂದಾದಾಗ ಗಲಭೆ ಸ್ಫೋಟಿಸಿದೆ. ಒಂದು ಅಮಾಯಕ ಜೀವ ಬಲಿಯಾಗಿದೆ. ಇದಾದ ನಂತರ ಶಾಸಕ ಭರತ್ ರೆಡ್ಡಿ ಆಡಿದ ಮಾತುಗಳಿವೆಯಲ್ಲ, ಆ ಮಾತುಗಳು ವಿಧಾನಸಭೆಯಲ್ಲಿ ಕಂಪ್ಲಿ ಶಾಸಕನಾಗಿದ್ದ ಸುರೇಶ್ ಬಾಬು ವರ್ತಿಸಿದ ರೀತಿಯನ್ನು ಜನರಿಗೆ ನೆನಪಿಸಿದೆ. ಗಾಲಿರೆಡ್ಡಿಗಳ ದರ್ಬಾರ್ ಕಾಲದ ರಿಪಬ್ಲಿಕ್ ಆಫ್ ಬಳ್ಳಾರಿಗೆ ಹೋಲಿಕೆಯಾಗುತ್ತಿದೆ. ಜನಾರ್ದನ್ ರೆಡ್ಡಿ ಮನೆಯನ್ನು ಸುಟ್ಟು ಬಿಡುತ್ತಿದ್ದೆ ಎಂಬ ಭರತ್ ರೆಡ್ಡಿ ಬಹಿರಂಗ ಹೇಳಿಕೆ ಹಲವು ಅನುಮಾನಗಳಿಗೆ ಕಾರಣವಾಗಿದ್ದು, ಗಾಲಿರೆಡ್ಡಿ ಮೇಲೆ ಗುಂಡಿನ ದಾಳಿ ಮಾಡಿ ಆತನನ್ನು ಮುಗಿಸಲು ಸ್ಕೆಚ್ ರೂಪಿತವಾಗಿತ್ತಾ? ಅದಕ್ಕಾಗಿಯೇ ಒಂದು ಸೈನ್ಯಕ್ಕಾಗುವಷ್ಟು ಗನ್ನುಗಳನ್ನು, ಗನ್ಮನ್ಗಳನ್ನು ಮತ್ತು ಕವರ್ ಮಾಡಲು ದೊಡ್ಡ ಗ್ಯಾಂಗ್ ಅನ್ನು ಕರೆತರಲಾಗಿತ್ತ ಎಂಬ ಸಂಶಯ ಬಳ್ಳಾರಿ ಜನರಲ್ಲಿ ಹುಟ್ಟಿದೆ. ಶ್ರೀರಾಮುಲು ತಮ್ಮ ಬೆಂಬಲಿಗರೊಂದಿಗೆ ಘಟನೆ ಜಾಗಕ್ಕೆ ಬರದೇ ಇದ್ದಿದ್ದರೆ ಜನಾರ್ದನ್ ರೆಡ್ಡಿ ಬದುಕುಳಿಯುತ್ತಿರಲಿಲ್ಲ ಎಂಬ ಮಾತುಗಳು ಅಲ್ಲಿ ಕೇಳಿಬರುತ್ತಿವೆ. ಈ ಗಲಭೆ ರೆಡ್ಡಿ ರಾಮುಲು ಕುಟುಂಬ, ಇಡೀ ಬಳ್ಳಾರಿ ವಿಜಯನಗರ ಜಿಲ್ಲೆಯ ಬಿಜೆಪಿ ನಾಯಕರಲ್ಲಿ ಒಗ್ಗಟ್ಟು ಮೂಡಿಸಿದ್ದು ರಾಜಕೀಯ ಲಾಭದ ಲಕ್ಷಣಗಳು ಗೋಚರಿಸುತ್ತಿವೆ. ರಾಜ್ಯ ಬಿಜೆಪಿ ಬಳ್ಳಾರಿಗೆ ಬೃಹತ್ ಪಾದಯಾತ್ರೆ ನಡೆಸಲು ಸಜ್ಜಾಗುತ್ತಿದೆ. ಗಾಲಿರೆಡ್ಡಿಗಳ ಮುಖದಲ್ಲಿ ಮಂದಹಾಸ ಮೂಡಿದೆ. ರಾಜಕೀಯ ಸ್ಥಿತ್ಯಂತರಗಳನ್ನು ಚೆನ್ನಾಗಿ ಬಲ್ಲ ಸಿಎಂ ಸಿದ್ದರಾಮಯ್ಯ ಅವರಲ್ಲಿ ಎಳಸು MLA Bharath Reddy ಬಗ್ಗೆ ತೀವ್ರ ಅಸಹನೆಯುಂಟಾಗಿದೆ. ಅದಕ್ಕೆ ನಾನು ಹೇಳಿದ್ದು, ಬಳ್ಳಾರಿ ರಾಜಕೀಯದಲ್ಲಿ ಕಾಲಚಕ್ರ ಒಂದು ಪೂರ್ತಿ ಸುತ್ತು ತಿರುಗಿ ಬಂದಿದೆ ಅಂತ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.